ಸರ್ವ ಸದಸ್ಯ ಸಭೆ ನಂಬಿಕೊಂಡಿದ್ದು ಈ ಒಂದು ಸಭೆಗೆ ತಾಲೂಕಿನಾದ್ಯಂತ ಸುಮಾರು ಎರಡು ಸಾವಿರದ ಸದಸ್ಯರು ನಮ್ಮ ಬ್ಯಾಂಕ್ ನಲ್ಲಿ ಪಡೆದಿದ್ದೀರಿ ಈ ಒಂದು ಸಭೆಗೆ ನಮ್ಮ ಎಲ್ಲ ಆಡಳಿತ ಮಂಡಳಿಯವರು ನಮ್ಮ ಉಪಾಧ್ಯಕ್ಷ ಎಲ್ಲ ಆಡಳಿತ ಮಂಡಳಿ ಮಂಡಳಿಯವರು ಈ ಒಂದು ಸಭೆಗೆ ಹಾಜರಾಗಿದ್ದಾರೆ ಅದ್ರ ಜೊತೆಗೆ ತಾವೂನು ಎಲ್ಲ ಸರ್ವ ಸದಸ್ಯರು ಹಾಜರಾಗಿದ್ದಾರೆ ನಮ್ಮ ಪತ್ರಿಕಾ ಮಿತ್ರರು ಎಲ್ಲರೂ ಬಂದ್ ಮೊದಲೇ ಬ್ಯಾಂಕು ಇವಾಗ ಸುಮಾರು ಸಾವಿರದ ಒಂಬೈನೂರ ನಲವತ್ತರಿಂದ ಇಲ್ಲಿವರೆಗೆ ಯಾವ ರೀತಿ ನಡ್ಕೊಂಡು ಬಂದಿದೆ ಮುಳ್ಬಾರ್ ಬ್ಯಾಂಕ್ ಯಾವ ಸ್ಥೆ ಯಾವ ಹಂತದಲ್ಲಿದೆ ಅಂತೇಳಿ ನಮ್ಮ ಮಾಜಿ ಅಧ್ಯಕ್ಷರಾದ ಅವರು ಮತ್ತೆ ಸುತ್ತು ಚಿರಣ್ಣ ಅವರು ಸವಿವರವಾಗಿ ಹೇಳಿದ್ದಾರೆ ನಾನು ತಮ್ಮಲ್ಲಿ ಪದೇ ಪದೇ ಮನವಿ ಮಾಡಿಕೊಳ್ಳೋದಿಷ್ಟೇ ದಯವಿಟ್ಟು ಸಾಲ ನಾವು ಕೊಡ್ತೀವಿ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್ಕಾರದಿಂದ ನಮ್ಮ ಸಾಲ ಎಷ್ಟು ನಮ್ಗೆ ಆಗುತ್ತೋ ಅದರ ಪ್ರಕಾರ ನಾವು ಕೊಡ್ತೀವಿ ಅದರ ದಯವಿಟ್ಟು ಜನರಲ್ಲಿ ನಾವು ಪದೇ ಪದೇ ಮನವಿ ಮಾಡೋದಿಷ್ಟೇ ಬಡ್ಡಿ ಸಾಲ ಸಾಲ ಮನ್ನಾ ಆಗತ್ತೆ ಸಾಲ ಮನ್ನಾ ಆಗತ್ತೆ ಅಂತ ಜನರಲ್ ಒಂದು ಮೂಢನಂಬಿಕೆ ಇದೆ ಬಿಕಾಸ್ ಬ್ಯಾಂಕ್ ಇಲ್ಲಿ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಪೇ ಎಡ್ ಬ್ಯಾಂಕ್ ಅಲ್ಲಿ ಸಾಲ ಮನ್ನಾ ಆಗೋದೇ ಇಲ್ಲ ಇದುವರೆಗೆ ಸಾವಿರದ ಒಂಬೈನೂರ ನಲವತ್ತರಿಂದ ಇದುವರೆಗೆ ಹಾಗೆ ಇಲ್ಲ ಐಕ್ ಬೈ ಚಾನ್ಸ್ ಏನಾದ್ರು ಆದ್ರೆ ಸರ್ಕಾರಗಳೇನಾದ್ರೂ ಒಳ್ಳೆ ನಿರ್ಧಾರ ತಗೊಂಡ್ರೆ ಬಡ್ಡಿ ಮನ ಆಗತ್ತೆ ಹೊರತು ಹಾಸರು ಮನ್ನಾ ಆಗೋದೇ ಇಲ್ಲ ಇದೊಂದು ದೇಶ ಪ್ರತಿಯೊಬ್ಬರಲ್ಲೂ ಸದಸ್ಯರಲ್ಲೂ ಇದೊಂದು ಒಂದು ಮನಸ್ಸಲ್ಲಿ ದುಡ್ಡಿಗರಣ ಇದೊಂದು ತಗಬೇಕು ತೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ನಾವು ಸುಮಾರು ಈ ವರ್ಷ ಅನೇಕ ದಾನಿಗಳಿಂದ ನಮ್ಮ ಜೋಗ ಕಾಸ್ಟಿ ಉಮೇಶ್ ಅಂತ ಇದ್ದಾರೆ ಅವರಿಂದ ನಾವು ಬೇರೆ ಒಂದು ಕಂಪ್ಯೂಟರ್ ತಗೊಂಡ್ವಿ ಅದರ ಜೊತೆಗೆ ಅನೇಕ ದಾನಿಗಳಿಂದ ನಮ್ಮ ಈ ಸಾಲದಲ್ಲಿ ಒಂದು ಬ್ಯಾಂಕಿಗೆ ಒಂದು ಜೀಪನ್ನು ಹನ್ನೊಂದೂವರೆ ಲಕ್ಷ ರೂಪಾಯಿ ಜೀಪನ್ನು ನಾವು ಪರ್ಚೇಸ್ ಮಾಡಿದ್ವಿ ಅಂದ್ರೆ ಅದ್ರ ಬ್ಯಾಂಕ್ ದುಡ್ಡೆಲ್ಲ ದಾನಿಗಳಿಂದ ತಗೊಂಡಿರ್ತಕ್ಕಂತ ದುಡ್ಡು ಅದರ ಜೊತೆಗೆ ಈ ಒಂದು ಬ್ಯಾಂಕ್ ಈ ಒಂದು ವ್ಯವಸ್ಥೆ ಈ ಒಂದು ಈ ಸ್ಟೇಜ್ ಬರಬೇಕಾದ್ರೆ ನಮ್ಮ ಮಾಜಿ ಶಾಸಕರು ಕೋಲಾರ ಅನೇಕ ಕೊಟ್ಟಿದ್ದರು ಅವರ ಒಂದು ಶ್ರಮದಿಂದ ಈ ಬ್ಯಾಂಕ್ ನಡೀತಾ ಇದೆ ನೀವು ಅಲ್ಲಿ ಕೂತಿರ್ಬೇಕಾದ್ರೂ ಅವರಿಂದ ನಾವು ಇಲ್ಲಿ ಕೂತಿರ್ಬೇಕಾದ್ರಿಂದ ಅವರಿಂದ ಅಂತ ಈ ಸಮಿತಿ ಕೇಳಲಿಕ್ಕೆ ಬಯಸ್ತೇವೆ ನಮ್ಮ ಮತ್ತೆ ನಮ್ಮ ಬ್ಯಾಂಕ್ ಸಿ ಸಿ ಕ್ಯಾಮ್ರಾ ಒಂದು ಇರಲಿಲ್ಲ ಆ ಸಿ ಸಿ ಕ್ಯಾಮ್ರಾ ಕೂಡ ಸಮೇತ ನಮ್ಮ ಸಮಾಜ ಸೇವಕರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಮ್ಮ ವಿ ಆರನಾಯಣ ಅವರು ಮೊನ್ನೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಒಂದು ಸಿ ಸಿ ಕ್ಯಾಮ್ರಾನ ಹಾಕ್ತಿದ್ದಾರೆ ಅವ್ರಿಗೂ ಈ ಸಮಯದಲ್ಲಿ ಧನ್ಯವಾದಗಳು ಹೇಳ್ತೀನಿ ತಮ್ಮಲ್ಲಿ ಪದೇ ಪದೇ ನಾನು ತಮ್ಮಲ್ಲಿ ಬೇಳ್ಕೊಳೋದಿಷ್ಟೇ ಸರಿಯಕ್ಕೆ ನಾವು ಯಾವುದೇ ಸಾಲ ಪುರೋದಲ್ಲಾಗಲಿ ಸಾಲ ವಸೂಲಿಯಲ್ಲಾಗಲಿ ನಮ್ಮ ಆಡಳಿತ ಮಂಡಳಿಯಲ್ಲಾಗ್ಲಿ ಯಾವುದೇ ಒಂದು ಪಕ್ಷಪಾತ ವಿದ್ಯರ ನಿಷ್ಪಕ್ಷಪಾತವಾಗಿ ಟ್ರಾನ್ಸ್ಪರೆಂಟ್ ಆಗಿ ನಾವು ಪಾರದರ್ಶಕತೆಯಿಂದ ಒಂದು ಬ್ಯಾಂಕ್ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಇದುವರೆಗೆ ಐದು ಕಳೆದ ಐದು ವರ್ಷಗಳಿಂದ ಅಷ್ಟೇ ಯಾರ ಮೊದಲಿಂದ ಮೊದಲು ಸುಮಾರು ಈ ಬ್ಯಾಂಕ್ ಸ್ಥಾಪನೆ ಆದಾಗ್ಲಿಂದನೂ ಅನೇಕ ಆಡಳಿತ ಮಂಡಳಿಗಳು ಬಂದೋಗಿರ್ಬೋದು ಅವರು ಸಮೇತ ಯಾರು ಪ್ರತಿಯೊಬ್ಬರು ನಿಷ್ಪಾತ ಪಕ್ಷಪಾತವಾಗಿ ನಡ್ಕೊಂಡಿದ್ದಾರೆ ಅವರೆಲ್ಲ ಹಾದಿಯಲ್ಲಿ ಬಂದಿರೋದಕ್ಕೆ ನಾವು ಈ ಬ್ಯಾಂಕ್ ಈ ಒಂದು ಅಂತ ಹೇಳ್ತಾ ಈ ಒಂದು ಸಭೆಗೆ ತಮ್ಮೆಲ್ಲರೂ ಸರ್ವ ಸದಸ್ಯರು ಆಗಮಿಸಿ ತಂದೆಯಿಂದ ಒಂದು ಅನೇಕ ಸಲಹೆ ಸೂಚಿಗಳು ಕೊಟ್ಟು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸೋದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೊಂದಿಸ್ತಾ ನಾನು ಮಾತನ್ನು ಬಿಡಿಸ್ತೀನಿ